Hello guys, good morning, welcome back to another vlog. ಇವತ್ತು ಗುರುವಾರ 13 ಆ್ಯಂಡ್ ಟೈಮ್ ಆಗಿದೆ 11 ಗಂಟೆ. ನಾವು ಹೊರಟೆ ಉಜಿರೆಗೆ. ಸೊ ಆ್ಯಂಡ್ ಇದು ಬ್ಯಾಗ್ ಇಟ್ಕೊಂಡಿದೆ, ಇನ್ನೊಂದು ಚಿಕ್ಕ ಝೂಕ್ ಬ್ಯಾಗ್ ಇತ್ತಲ್ಲ, ಅದಲ್ಲಿದೆ ರೂಮಲ್ಲಿ, ಗಾಡ್ರೇಜಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಮೊನ್ನೆ ತಂದ ಬ್ಯಾಗ್. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ದೋಸೆ ಮಾಡಿದ್ರು ಅಮ್ಮ. ಆ್ಯಂಡ್ ಇಲ್ಲಿ ನೋಡಿ, ಹಾಯ್ ಮನ್ಪ್ಯ ಸುಬ್ಬಲಕ್ಷ್ಮಿ. ಹಾಂ, ಎಕ್ಸಾಮ್ ಅಂತೆ ಗೈಸ್, ಓದಲಿಕ್ಕೆ. ಆ್ಯಂಡ್ ಆಟೋ ಕಾಲ್ ಮಾಡಿದೆ ಸುಮಿತನಾಗೆ, ಬರ್ತಾರಂತೆ. ಕೆಮ್ಮು ಗೈಸ್, ಕೆಮ್ಮು ಅಲ್ಲಿ ತಡ್ಕೊಳಕ್ಕಾಗ್ತಿಲ್ಲ. ಹಾಂ, ವಿಕ್ಸ್ ಚಾಕ್ಲೇಟ್ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಅಪ್ಪ ಅಣ್ಣ ಎಲ್ಲ ಕೆಲಸಕ್ಕೆ ಹೋಗಿದ್ದಾರೆ, ಅಮ್ಮ ಹೊರಡ್ತಿದ್ದಾರೆ ಡ್ಯೂಟಿಗೆ. ನಾನು ದೊಡ್ಡನಿಗೆ ಹೋಗಿ ಹೇಳಿ ಬರಬೇಕು. ಒಂಜಿ ಗಾಡ್ರೇಜ್ದ ಮಿತ್ತು ಪಾರ್ದೆ ಅಕ್ಕ ಪುರ್ಕೈ ಮಿತ್ತು ಮೀನಿ ಪೋಣ ರಾಪಟದಿ ಒಂದು ಜಿರಲೈಕ್. ಸೊ ನೀಶು ಮಲಗಿದ್ದು, ಇವಾಗ ಎದ್ದ ನೋಡಿ, ತೋರಿಸ್ತೇನೆ, ವೇಟ್. ಮಲಗಿದ್ದ, ಎದ್ದ ವಾಪಸ್ ಇವಾಗ. ನೀಚೋ ಚೂಚು ಚಡ್ಡಿ ಹಾಕಿಲ್ಲ ಅವನು. ಗೋಡ್ರೇಜ್ ಲಾಕ್ ಹಾಕಿದೆ ಗೈಸ್, ಅದರಲ್ಲಿ ವಾಶ್ ಮಾಡಿರೋ ಬೆಡ್ಶೀಟ್ ಅದು ಇದೆಲ್ಲ ಇಟ್ಟಿದ್ದೇನೆ. ಸೊ ಹಾಗಾಗಿ ಆ್ಯಂಡ್ ಇದೇ ಡ್ರೆಸ್ ವಾಶ್ ಮಾಡಲಿಕ್ಕೆ ಉಂಟಲ್ಲ, ಹಾಗಾಗಿ ಇದನ್ನೇ ಹಾಕಿದೆ. ಒಂದು ಗಳಿಗೆ ಹಾಕಿರೋದಲ್ವಾ, ಸ್ವಲ್ಪ ಇಷ್ಟು ಲೂಸ್ ಇರಬೇಕು ನನಗೆ ಡ್ರೆಸ್, ಇಲ್ಲದಿದ್ದರೆ ಅನ್ಕಂಫರ್ಟಬಲ್. ಆ್ಯಂಡ್ ಕರ್ಟನ್ ಎಲ್ಲ ಹಾಕಿದ್ದೇನೆ ನೋಡಿ, ಬೆಡ್ಶೀಟ್ ಕೂಡ ಹಾಕಿದ್ದೇನೆ. ಆ್ಯಂಡ್ ಇದು ಸೂಟ್ ಕೇಸ್ ವಾಶ್ ಮಾಡಿಟ್ಟಿರೋದಲ್ಲ, ಸೊ ಯಾವಾಗಲೂ ಬಂದಾಗ ನಾನು ಈ ಬೆಡ್ ಇದ್ರು ಏನು ಬೆಡ್ ಅಡಿಯಲ್ಲಿ ಇಡೋದು. ಸೊ ಧೂಳಾಗ್ತಿತ್ತು, ಈ ಸರಿ ವಾಶ್ ಮಾಡಿದ್ದೇನಲ್ಲ, ಸೊ ಹಾಗಾಗಿ ಬೆಡ್ ಮೇಲೆ ಇರಲಿ, because ಇಲ್ಲಿದ್ರಷ್ಟಾಗಿ ಧೂಳಾಗಲ್ಲ. ಅನಿತಕ್ಕ ಗುಡಿಸಿ ಒರೆಸ್ಬೇಕಾದ್ರೆಲ್ಲ ಸ್ವಲ್ಪ ಮೇಲಿಂದ ಗುಡಿಸ್ಕೋತಾರೆ. ಆ್ಯಂಡ್ ಮಿಸ್ you, <laughs> ಈ ರೂಮ್ನ ಮಿಸ್ ಮಾಡ್ಕೋತೀನಿ ಗಾಯ್ಸ್. ಆ್ಯಂಡ್ ಲೈಟ್ ಆಫ್ ಮಾಡ್ತೇನೆ ಅಷ್ಟೆ, ಲೈಟ್ ಆಫ್ ಮಾಡ್ತೇನೆ, ಇದು ಆನ್ ಮಾಡ್ತೀನಿ. ಇದು ನೋಡಿ, ಆಫ್ ಮಾಡ್ತೀನಿ ಗೈಸ್. ಸೊ ಮಿಸ್ you ಹತ್ರ ಹೇಳಿಕೆ ಅಂತ ಬಂದದ್ದು ಗೈಸ್. ದೊಡ್ಡ <clears throat> ನಾನು ಇಲ್ಲಿ ಇವ್ರದ್ದು ಎಂತ ಪಪ್ಪಂಗಾಯಿಗೆ ಎಂಚಿನ ಅಂತನೆಕ್ಕ, ಹಾಂ ಪಪ್ಪಾಯ ಕೇಳಿದ್ದೆ ಮೊನ್ನೆ, ಮೊನ್ನೆ ಇಲ್ಲಿ ತಿಂದು ಹೋದದ್ದು. ಬಟ್ ಇವಾಗ ಹೇಳಬೇಕಾದ್ರೆ, ಹೇಳಲಿಕ್ಕೆ ಅಂತ ಬರಬೇಕಾದ್ರೆ ತೊಗೊಂಡೋಗಲ್ವಾ ಅಂತೇಳಿ ಅಲ್ಲಿ ಅಲ್ಲಿ ಮೇಲೆ ಒಂದು ಗಿಡ ಇದೆ, ಅದಕ್ಕೆ ಸುನೀಲ್ ಹತ್ರ, ಅಲ್ಲಿ ನೋಡಿ ಸುನೀಲ್ ಬರ್ತಾ ಇದ್ದಾನೆ, ಕೊಯ್ದು ತೊಗೊಂಡು ಬರ್ಲಿಕ್ಕೆ ಹೇಳಿದ್ರು ನೋಡಿ ಇಲ್ಲಿ ದೊಡ್ಡ. ಇನ್ನೊಬ್ರು ದೊಡ್ಡ ಕೆಲಸಕ್ಕೆ ಹೋಗಿದ್ದಾರೆ, ಮತ್ತು ಅನ್ನ ಕೂಡ. ಸುನೀಲ್ ಕೊಯ್ದುಕೊಂಡು ಬಂದ. ಒಂದು ಒಂದು ತೊಗೊಂಡು ಹೋಗ್ತೇನೆ ಅಂತ ಹೇಳಿದೆ, ಯಾರ್ಯಾರು ಕೊಟ್ಟು ಅದನ್ನ ಈಗ ತೊಗೊಂಡು ಹೋಗ್ಬೇಕು. ಬರ್ಬೇ ದೊಡ್ಡ, ಬಾಯ್, ಜಾಗ್ರತೆ.
ಇತ್ತ ಕೇಂಡಲ್ ಮಲ್ಲಿಕ ನೀನು.
ಅಂದೆ. ಹ್ಞೂ.
ಹಾಂ.
ಹಾಂ.
ಹ್ಞೂ, ಹಾಂ, ಬಂದಿದ್ದು ನೋಡಿ ನಮ್ಮದು ಚಿನ್ನುಮರಿ ಓಡಿ ಓಡಿ ಬಂತು. ಬಂಗಲು ಈ ರಿಕ್ಷಾದಿಂದ ಇಳಿದಿದ್ದೇ ಒಂದು ಓಡಿ ಬಂತು. ಬಲೆ ಬಲೆ. ಹಾಂ, ಎಷ್ಟು ಗಂಟೆ ಆಯಿತು ಗೊತ್ತಾ? 1:30. ಅವ ಹತ್ತಿನ. ಓಯ್, ಕೈಕೊಲ್ಲೆ ಅಕ್ಕ, ಕೈಕೊಲ್ಲೆ ಕೈಕೊಲ್ಲೆ ಜೇಜ ಒಮ್ಮೆ ಕೈಕೊಲ್ಲೆ ಕೈಕೊಲ್ಲೆ ಪ್ಲೀಸ್, ಹೊರಕೊರ್ಲೆ ಕೈಕೊಲ್ಲಪ್ಪ, ಕೈಕೊಲ್ಲೆ ಕೈಕೊಲ್ಲೆ. ಈ ಗುಡ್ ಗರ್ಲ್, ಕುಚು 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 ಕುಚು. ಹಾಂ ಗೈಸ್, ಬಂದೆ ನಾನು. 1:38 ಆಯಿತು. ಬ್ಯಾಗ್ ಇಟ್ಟು ಸೈತೀನಿ, ಡ್ರೆಸ್ ಚೇಂಜ್ ಮಾಡಬೇಕು, ಮುಖ ಎಲ್ಲ ತೊಳೆದು ಊಟ ಮಾಡಬೇಕು. ಆ್ಯಂಡ್ ಫುಲ್ಲು ರಶ್ ಬೀಚ್ ರೋಡಲ್ಲಿ ಒಂದು 20-30 ಮಿನಿಟ್ಸ್ ವೆಯ್ಟ್ ಮಾಡಿದ್ದೇನೆ ಧರ್ಮಸ್ಥಳ ಬಸ್ಸಿಗೆ, ಸಿಗಲೇ ಇಲ್ಲ. ಎರಡು ಬಸ್ ಹೋಯಿತು, ಫುಲ್ ಆಗಿತ್ತು, ಅದರಲ್ಲಿ ಹತ್ತಕ್ಕೂ ಪ್ಲೇಸ್ ಇರಲಿಲ್ಲ. ಇನ್ನೊಂದು ಬಸ್ ಬಂತು, ಇದನ್ನ ಬಿಟ್ಟರು ಆಗಲಿಕ್ಕಿಲ್ಲ ಅಂತೇಳಿ ಹತ್ಕೊಂಡು ಬಂದೆ. ನಿಂತ್ಕೊಂಡೇ ಮಡಂತ್ಯಾರ್ವರೆಗೂ ಬಂದೆ ಗೈಸ್, ಸೀಟ್ ಇರಲಿಲ್ಲ. ಮಡಂತ್ಯಾರ ನಂತರ ಸೀಟ್ ಸಿಕ್ತು ನನಗೆ. ಸೊ ಇವಾಗ ಅಪ್ಪ ಅಮ್ಮನಿಗೆ ಅನಿತಕ್ಕನಿಗೆಲ್ಲ ಕಾಲ್ ಮಾಡಿ ಹೇಳಬೇಕು ರೀಚ್ ಆದೆ ಅಂತ ಹೇಳಿ. ಸೊ ಕಾಲ್ ಮಾಡ್ತೇನೆ ನಾನು, ಆ್ಯಂಡ್ ನಿಮಗೆ ಆಮೇಲೆ ಸಿಗ್ತೇನೆ ನಾನು, ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಸೊ ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೇನೆ ಗೈಸ್. Okay, bye. And ಈ ಧೂಳಿಗೆ ಮುಖ ಆಗಿರೋದು ನೋಡಿ, ಕೂದಲು ಮುಖ ಸಾಕು ಸಾಕು, ಕಣ್ಣೆಲ್ಲ ಉರಿತಾ ಇದೆ. ಅಲ್ಲಿದ್ದು ನೀರು ಚೇಂಜ್ ಆಗಿ ಮತ್ತು ಮೊನ್ನೆ ಬೆಳಿಗ್ಗೆ ಎಲ್ಲ ಮಾರ್ನಿಂಗ್ ಇದ್ದೆ ಅಲ್ಲ ಗೈಸ್, ಈ ಇದಕ್ಕೆ ಯಾವುದಕ್ಕೆ ಧೂಳಿ ಎಶಿ ಮಿಸ್ಟಿಗೆಲ್ಲ ನೀರು ಚೇಂಜ್ ಆಗಿ ಎಲ್ಲ ಡೈಲಿ ಫ್ರೆಶ್ ಅಪ್ ಆಗ್ತಿದ್ದೆ ನಾನು ಕೂದಲಿಗೆ. ಹಾಗಾಗಿ ಕೆಮ್ಮು ನಿನ್ನೆ ನೈಟೆಲ್ಲ ಜೋರು. ಸೊ ನಾನು ಫ್ರೆಶ್ ಅಪ್ ಆಗಿ ಆ್ಯಂಡ್ ಊಟ ಮಾಡಿ ಆಮೇಲೆ ಸಿಗ್ತೇನೆ. Okay, bye. Good evening guys. ಮಲಗಿದ್ದೆ, ಬಂದು ಊಟ ಮಾಡಿ ಎಲ್ಲ. ಸೊ <clears throat> ಕೆಮ್ಮು ಕೆಮ್ಮು ಕಂಟಿನ್ಯೂಸ್ ಆಗಿ, ಏನು ಗೊತ್ತಿಲ್ಲ, ನೀರು ಚೇಂಜ್ ಆಗಿ ಅನಿಸುತ್ತೆ. ಹೋಗುದಾ TB ಕ್ರಾಸಿಗೆ ಬೇಡವಾ ಅಂತ ಗೊತ್ತಾಗ್ತಿಲ್ಲ ಹಾಸ್ಪಿಟಲ್ಗೆ. Because ಹೀಗೆ ಕೆಮ್ಮು ಶೀತ ಎಲ್ಲ ಇಟ್ಕೊಂಡ್ರೆ ನನಗೆ ಆಪ್ರೇಷನ್ಗಿಂತ ಮುಂಚೆ ಒಂದು 3-4 ಟೆಸ್ಟ್ ಹೇಳಿದ್ದಾರೆ, ಅದ್ರದ್ದು ರಿಪೋರ್ಟ್ ಕಳಿಸ್ಲಿಕ್ಕಿದೆ. ಸೊ ಇದು ಶೀತ ಕೆಮ್ಮು ಎಲ್ಲ ಇದ್ದರೆ ಅದಕ್ಕೆ ಪ್ರಾಬ್ಲಮ್ ಆಗುತ್ತಲ್ಲ ರಿಪೋರ್ಟಿಗೆ. ಸೊ ಹಾಗಾಗಿ ಎಂತ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸೊ ನೋಡುವ ಏನಾಗುತ್ತೆ ಅಂತೇಳಿ. ಆ್ಯಂಡ್ ಬ್ಲ್ಯಾಕ್ ಟೀ ಕುಡಿಯೋದೆ ತುಂಬ ದಿವಸ ಆಯಿತು, ಅಮ್ಮನ ಕೈಯಿಂದ ಕುಡಿತಾ ಇದ್ದೇನೆ. ನೋಡ, ಆಮೇಲೆ ಹೋಗೋದಿದ್ರು ಹೋಗೋದಿದ್ರು ನಾನು ಹೇಳ್ತೇನೆ, ಹೋಗ್ತೇನೆ. Because risk ತೊಗೊಳ್ಳಲ್ಲ. ಇವತ್ತು ಗುರುವಾರ, ಶುಕ್ರವಾರ ಶನಿವಾರ 2 ಡೇಸ್ ಇದೆ. ಸಂಡೇ ಟೆಂಪಲ್ಗೆ ಹೋಗ್ತೀವಿ ನಾವು, ಮತ್ತು ಮಂಡೇ ಟ್ಯೂಸ್ಡೇ ಇದೆ, ವೆನ್ಸ್ಡೇ ಸರ್ಜರಿ ಅಂತ ಹೇಳಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ರಿಪೋರ್ಟು, ಅದಕ್ಕಿಂತ ಮುಂಚೆ ಇದೊಂದು <laughs> ಕ್ಲಿಯರ್ ಆಗಬೇಕು. ನೋಡುವ. ಹೋಗಿ ಬಂದರೆ ಇದೆ ಧೂಳು ಅದು ಇದು, ಅಲ್ಲಿದು ನೀರು ಇಲ್ಲಿದು ನೀರು ಅಂತೇಳಿ.
ಅದು
ನೆಂಚಿನ ಪಂಡೆ.
ಹಾಯ್, ಇದೆ ಬಲೆ ಬಂಗಲು, ಇದೆ ಬಲೆ ಜೇಜಾ. ಅದು ಅದು
ಏಪಾತ್ರಕೇನು ಅಕ್ಕಡ ಏಪಾತ್ರಕೇನು?
<laughs> ಅದು ಕೂದಲು ಏರಿಯ ಬಾಚಿದ್ದೀನಿ. ಹೊರಟೆ ಹೋಗಿ ಬರೋದು. ಅದನ್ನು ಅವ್ರು ಹೋದರು, ಮೀಟಿಂಗ್ ಇದೆ ಅಂತೆ. ಸೊ ಹಾಗಾಗಿ ಅವಳು ಹೋದ್ಲಲ್ಲಿಗೆ. ಆ್ಯಂಡ್ ಇಲ್ಲೇ ಅಲ್ವಾ ಹತ್ರ, ಹಾಗಾಗಿ ಬಳೆನೂ ಹಾಕಿಲ್ಲ, ಏನೂ ಇಲ್ಲ, ಸೀದಾ ಹೋಗಿ ಬರೋದೆ. ಆಗ್ತಾಯಿಲ್ಲ ನನಗೆ, ಕಣ್ಣು ಉರಿ ಆಗ್ತದೆ ನನಗೆ. ಆ ಥರ ಆದರೆ ಜ್ವರ ಬಂದೇ ಬರುತ್ತೆ, ಬಟ್ ರಿಸ್ಕ್ ತೊಗೊಳಕ್ಕೂ ಇಷ್ಟ ಇಲ್ಲ. ನಾಳೆ ಹೋಗುವಂತಂದರೆ ನೈಟ್ ನಿದ್ದೆ ಮಾಡಬೇಕಲ್ಲ, ಮತ್ತು ಮೆಡಿಕಲ್ ಟೆಸ್ಟ್ ಆಗಬೇಕಂದ್ರೆ ಇದು ಗುಣ ಆಗಬೇಕು. ಸೊ ಹಾಗಾಗಿ ಪ್ರವೀಣ ರಿಕ್ಷಾಗೆ ಹೇಳಿದೆ ನಾನು. ಸೊ TB ಕ್ರಾಸಿಗೆ ಹೋಗಿ ಬರೋದು, ನೋಡ ಡಾಕ್ಟ್ರ್ ಏನು ಹೇಳ್ತಾರೆ ಅಂತೇಳಿ. ಓಕೆ, ಆ್ಯಂಡ್ ಇಲ್ಲಿಂದ ಹೋಗಿ ಬಂದ ನಂತರ ನಾನು Vlog ಎಂಡ್ ಮಾಡ್ತೇನೆ ಗೈಸ್. ನೋಡ ಜನ ಇದ್ದಾರಾ ಇಲ್ವ ಅಂತ ಗೊತ್ತಿಲ್ಲ, ರಪ್ಪ ಹೋಗಿ ಬರುವ. ಓಕೆ, ಬಂದೆ ಗೈಸ್ ಕ್ಲಿನಿಕ್ಗೆ, ಒಬ್ಬರಿದ್ದಾರೆ ಒಳಗಡೆ. ಸೊ ಬಂದೆ, ಡಾಕ್ಟ್ರ್ ಇದ್ದರು. ಆ್ಯಂಡ್ ಸಿರಪ್ ಒಂದು ಚೇಂಜ್ ಮಾಡಿದ್ದಾರೆ, ಮೊನ್ನೆದೇ ಟ್ಯಾಬ್ಲೆಟ್ ಕೊಟ್ಟರು ನೋಡಿ ಸಿರಪ್. Then ಎರಡು ಟ್ಯಾಬ್ಲೆಟ್ ಕೊಟ್ಟಿದೆ, <laughs> ಎರಡು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಜ್ವರ ಏನೂ ಇಲ್ಲ, <coughs> ಮೇ ಬಿ ಡಸ್ಟ್ ಅಲರ್ಜಿಗೆ ಅಂತ ಅಂದರು ಅವರು. ಸೊ ಹಾಗಾಗಿ ಅದನ್ನ ತೊಗೊಳ್ಳಿಕ್ಕೆ ಹೇಳಿದ್ದಾರೆ. ಸೊ ಅದನ್ನ ತೊಗೋಬೇಕು ಗೈಸ್. ನೈಟ್ ಇನ್ನು ಊಟ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ತೊಗೋಬೇಕು. ಸೊ Vlog ಎಂಡ್ ಮಾಡ್ತೇನೆ ಗೈಸಾ. Vlog ಎಂಡ್ ಮಾಡ್ತೀನಿ ಗೈಸ್. ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್. ಇವು ನಾನು ಕರ್ಕೊಂಡು ಹೋದ್ರಲ್ಲ ಅಲ್ಲಿಗೆ, ಎಲ್ಲಿಗೆ ಗೊತ್ತಾ, ವಿನೋದ ಗುಂಪಾಗ್ತಿದೆ ಅಂತ ಹೇಳಿದೆ, ಅಲ್ಲಿ ಕರ್ಕೊಂಡು ಹೋದೆ ನಾನು. ಆನ್ the way ಇವಾಗ ಹಾಸ್ಪಿಟಲ್ನಿಂದ ಬರಬೇಕಾದ್ರೆ ಕಾಲು, ಅವನು ಅಲ್ಲಿ ಕೇಳ್ತಾ ಇಲ್ಲ, ಕರ್ಕೊಂಡು ಹೋಗುದು ಸೀದಾ ರಿಕ್ಷಾದಲ್ಲಿ ಸ್ಕೂಲ್ ಹತ್ರನೇ ಹೋಗಿದ್ದು, ಗುಂಪಲ್ಲೆಲ್ಲ ಆಗ್ತಿರೋದು. ಆಗ ಅಮ್ಮ ಮಂಗ ಮಾಡ್ತಾ ಇದ್ದಾರೆ ಅವರನ್ನು ನೋಡಿ, ಅಲ್ಲಿ ಅತ್ತೆ ಮನೆಗೆ ಕರ್ಕೊಂಡು ಹೋಗಿ, ಅಲ್ಲಿ ನಾಯಿ ಮರಿದೆಲ್ಲ ನೋಡಿ ಅಲ್ಲಿ. ಈಗ ಸ್ಟಾಪ್ ಆಯ್ತು, ಅವಳು ಅಳ್ತಾ ಬಂದ ಅಲ್ಲಿಂದ ಇಲ್ಲಿ ತನಕ. ಸೊ ಈ Vlog ಎಂಡ್ ಮಾಡ್ತೇನೆ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. And ಆದಷ್ಟು ಬೇಗ Q&A video ಬರುತ್ತೆ. ನಿಮ್ಮೆಲ್ಲ ಕ್ವಶನ್ಗೆ, ಎಲ್ಲ ಏನು ಕನ್ಫ್ಯೂಷನಿಗೆ ಅಲ್ಲಿ ಆನ್ಸರ್ ಸಿಗುತ್ತೆ. ಸೊ ಬರುತ್ತೆ Q&A video, weight ಮಾಡಿ, ಸ್ವಲ್ಪ ರಿಕವರಿ ಆಗ್ತಾನೆ, ಓಕೆನಾ? Because recovery ಬೇಗ ಆಗಬೇಕು ನನಗೆ. ಆ್ಯಂಡ್ ಮೆಡಿಕಲ್ ಟೆಸ್ಟ್ ಇದೆ, ಅದನ್ನ ಕಳಿಸಿ ಡಾಕ್ಟ್ರಿಗೆ, then surgery. So 19ಗೆ ಅಂತ ಫಿಕ್ಸ್ ಆಗಿದೆ. ಆ್ಯಂಡ್ ಈ ಥರ ಏನು ಹೆಲ್ತ್ ಇಶ್ಯೂ ಇದ್ದಾಗ ರಿಪೋರ್ಟಲ್ಲಿ ಏನಾದರೂ ಬರುತ್ತಲ್ವ, ಸೊ ಹಾಗಾಗಿ ಸರ್ಜರಿ ಮತ್ತೆ ಡಿಲೇ ಆಗಿದೆ ಅಲ್ಲ, ಅದಕ್ಕೆ ನನಗೆ ಭಯ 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 ಆಗ್ತದೆ. ಸೊ ನೋಡ, ಇವತ್ತು ಗುರುವಾರ, ಶುಕ್ರವಾರ, ಶನಿವಾರ ವೆಯ್ಟ್ ಮಾಡೋದು, ಮಂಡೇ ಹೋಗುವ. ನೋಡ ಏನೆಲ್ಲ ಆಗುತ್ತೆ ಅಂತ. So keep watching next vlog, keep watching ಅಂತ ಹೇಳ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ guys. Bye, take care, love you.